ನಾಡಮಾವನ ಬಗ್ಗೆ ಶ್ರೀ ಮನೋಹರ್ ಉಪಾಧ್ಯಾಯರು ಅವರು ವೃತ್ತಿಯಲ್ಲಿ ವೆಟರ್ನರಿ ಡಾಕ್ಟ್ರು, ಪಶುವೈದ್ಯರು. ಆದರೆ ಒಂದು ಹಣ್ಣಿನ ಗಿಡದ ಇದರ ಬಗ್ಗೆ ಒಲವು ತೋರಿ ಇದಾಗಿ ಅವರೊಂದು 6 ಎಕರೆ ಜಾಗವನ್ನು ವಿಟ್ಲ ಕೋಡಪದ ಹತ್ತಿರ ತೆಗೆದುಕೊಂಡು ಒಂದು ಜೀನ್ ಬ್ಯಾಂಕ್ ಅಂತ ಮಾಡಿದ್ದಾರೆ. ಬರೀ ಮಾವಿನ ಮತ್ತು ಕೆಲವು ಆಯ್ದ ಹಲಸಿನ ಗಿಡಗಳನ್ನು ಇದು ಮಾಡುವಂಥ ಅವರ ಜೊತೆಗೆ ನಾನು ಸಹ ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತಾ ಮಾಡ್ತಾ ನಮ್ಮ ಸುಳ್ಯದಲ್ಲಿ ಇದನ್ನೊಂದು ನಾವು ಮಾಡುವಂತೇಳಿ ಇದು ಮಾಡಿ ನಾವು ಸುಳ್ಯದಲ್ಲಿ ಒಂದು ತಂಡ ರಚನೆ ಮಾಡಿಕೊಂಡು ಒಂದು 7-8 ಜನ ಇದ್ದೇವೆ. ನಾವೊಂದು ತಂಡ ರಚನೆ ಮಾಡಿಕೊಂಡು ಇದರಲ್ಲಿ ಏನು ಮಾಡುವ ಅಂತ ಹೇಳುವಾಗ ಈ ಮಾವನ್ನು ಉಳಿಸಬೇಕು. ಈಗ ನಾಡ ಮಾವು ಅಂದರೆ ಕಾಟು ಮಾವು, ಕಾಡು ಮಾವು ಇದ್ದದನ್ನು ನಾವು ಅದನ್ನು ಆ ಹೆಸರು ಬೇಡ ಅಂತೇಳಿ ಸ್ವಲ್ಪ ಚೇಂಜ್ ಮಾಡಿ ನಾಡ ಮಾವು ಅಂತ ಅದನ್ನು ನಾಡಿಗೆ ತಂದಿದ್ದೇವೆ. ಇವತ್ತು ಇನ್ನೊಂದು ಖುಷಿ ಅಂದರೆ ಇವತ್ತಿನ ಈ ಸಭೆಗೆ ಇಲ್ಲಿ ಬರುವಾಗ ನನಗೆ ಒಳಗೆ ನುಗ್ಗುವಾಗಲೇ ಕಾಡು ಮಾವು ನೋಡ್ಲಿಕ್ಕೆ ಸಿಕ್ಕಿತು. ಅಲ್ಲಿ ಕೇಳಿದೆ, 150 ರೂಪಾಯಿ ಹೇಳಿದರು. ಒಂದು ಆ ಕಾಡು ಮಾವಿಗೂ ಒಂದು ಬೆಲೆ ಬಂತಲ್ಲ ಅಂತ ಒಂದು ಮನಸ್ಸಿಗೆ ಒಂದು ಸಮಾಧಾನ ಆಯಿತು ಇವತ್ತಿನ ಈ ವೇದಿಕೆಯಲ್ಲಿ. ಇನ್ನೊಂದು ಮುಂದೆ ಹೋದರೆ ನಮ್ಮ ಇವತ್ತಿನ ಆಯೋಜಕರಾದ ನವನೀತ್ ನರ್ಸರಿಯ ವೇಣಣ್ಣ ಹೇಳಿದರು, ನನ್ನಲ್ಲಿ 6 ಜಾತಿದು ಈಗಾಗಲೇ ಒಳ್ಳೆ ಉತ್ಕೃಷ್ಟ ತಳಿಯ ಮಾವನ್ನು ಬೆಳೆಸ್ತಾ ಇದ್ದೇನೆ, ಗಿಡ ಮಾಡ್ತಾ ಇದ್ದೇನೆ ಅಂತ. ತುಂಬ ತುಂಬ ಖುಷಿ ಕೊಟ್ಟಿತ್ತು ನನಗೆ. ಯಾಕೆಂದರೆ ಆ ರೀತಿಯಲ್ಲಿ ಆದರೂ ಒಂದು ಮಾವಿನ ಮರ ಉಳಿತದಲ್ಲ ಅಂತೇಳಿ. ನಾವು ಸುಮಾರೊಂದು 30 ವರ್ಷ ಹಿಂದೆ ಹೋದರೆ ನಮ್ಮ ಎರಡೂ ರಸ್ತೆ ಎರಡೂ ಬದಿಗಳಲ್ಲಿ ತುಂಬ ಕಾಡು ಮಾವುಗಳಿತ್ತು. ನಾವು ರಸ್ತೆ ಬದಿಯಲ್ಲಿ ಈಗದಾಗೆ ವಾಹನ ಸಂಚಾರ ಕಡಿಮೆ ಇತ್ತು. ಎಲ್ಲಿಯಾದರೂ ಆಶ್ರಯಕ್ಕೆ ನೆರಳಲ್ಲಿ ನಿಂತರೆ ಒಂದು ಮಾವು ಬಿದ್ದರೆ ಅದನ್ನು ತೆಗೆದು ತಿನ್ನುವಾಗ ಒಂದು ಖುಷಿ ಆಗ್ತಿತ್ತು, ಒಮ್ಮೆಗೆ ದಣಿವಾರ್ತಿತ್ತು. ಹೆಚ್ಚಾಗಿ ನಡ್ಕೊಂಡೇ ಹೋಗ್ತಿದ್ದ ಜನಗಳು. ನೆಕ್ಕರೆ ಮಾವು ಇತ್ತು. ಇದೆಲ್ಲ ಮಾವುಗಳು ರಸ್ತೆ ಅಗಲೀಕರಣ ಆಗುವಾಗ ನಾಶ ಆಗಿ ಹೋಯಿತು, ನೋಡಲಿಕ್ಕಿಲ್ಲದಾಗೆ ಆಯಿತು. ಮಾವು ಅಂದರೆ ನಿಮಗೆ ವಿಶೇಷವಾಗಿ ಮಾವಿನ ಇದರಲ್ಲಿ ಲಕ್ಷ ಲಕ್ಷಗಟ್ಟಲೆ ಮಾವಿನ ಮರ ಇದ್ದರೂ ಒಂದಕ್ಕೆ ಒಂದು ಭಿನ್ನ, ಒಂದರಂತೆ ಇನ್ನೊಂದು ಹಣ್ಣು ಇಲ್ಲವೇ ಇಲ್ಲ. ಅದರದ್ದೇ ಗಿಡ ಮಾಡಿದರೆ ಮಾತ್ರ ಬರ್ಬೋದು, ಬಿಟ್ಟರೆ ಅದು ಬಿದ್ದು ಹುಟ್ಟಿ ಅಥವಾ ಇದಾಗಿ ಬಂದರೆ ಅದು ಬೇರೆ ರೀತಿಯ ರುಚಿ, ಬೇರೆ ಬಣ್ಣ, ಬೇರೆ ಸೊಗಸಿರ್ತದೆ ಅದಕ್ಕೆ. ಈ ರೀತಿಯ ವಿಶೇಷತೆ ಇರುವಂಥ ಅಂಥ ಮಾವುಗಳು ಇವತ್ತು ನೋಡಲಿಕ್ಕಿಲ್ಲದಾಗೆ ನಾಶ ಆಗಿ ಹೋಗಿದೆ. ಹಾಗೆ ನೆಕ್ಕರೆ ಮಾವು, ನಾವು ಶಾಲೆಗೆ ಹೋಗುವ ಸಣ್ಣ ಸಣ್ಣ ಇದರಲ್ಲಿರುವಾಗ ಒಂದು ನೆಕ್ಕರೆ ಮಾವಿಗೆ ಒಂದು ಐಸ್ ಕ್ಯಾಂಡಿ, ಆಗ ದುಡ್ಡಿಲ್ಲ, ಐಸ್ ಕ್ಯಾಂಡಿ, ನಾನು ಐಸ್ ಕ್ಯಾಂಡಿ ಕೊಡ್ತೇನೆ, ನನಗೆ ಒಂದು ನೆಕ್ಕರೆ ಮಾವು ಕೊಡು ಅಂತೇಳಿ ತಗೊಂಡು ತಿಂದ ದಿನ ಉಂಟು. ಅದನ್ನು ಕಲ್ಲಿನಲ್ಲಿ ಜಜ್ಜಿ ಗುದ್ದಿ ತಿನ್ನುವಂಥ ಆ ನೆನಪು ಮಾತ್ರ ಉಳಿದಿದೆ. ಇವತ್ತಿನ ಮಕ್ಕಳಿಗೆ ಪೇಟೆಗೆ ಹೋದರೆ ಪೇಟೆ ಮಾವು ಬಿಟ್ಟರೆ ಈ ನೆಕ್ಕರೆ ಮಾವು ಅಂದರೆ ಏನಂತ ಗೊತ್ತಿರಲಿಕ್ಕಿಲ್ಲ. ಇಂಥ ಇದನ್ನು ನಾವು ಉಳಿಸುವ ಅಂತ ಹೇಳುವಂಥ ಒಂದು ಯೋಚನೆ ಬಂತು. ನನ್ನೊಟ್ಟಿಗೆ ಕೈ ಜೋಡಿಸಲಿಕ್ಕೆ ನನ್ನ ತಂಡದವರು ಇಲ್ಲಿ ಇದ್ದಾರೆ, ಬಂದಿದ್ದಾರೆ. ಇವರೆಲ್ಲ ಸೇರಿಕೊಂಡು ನಾವೇನು ಮಾಡುವ, ಇದನ್ನು ಉಳಿಸೋದು ಹೇಗೆ, ನಮ್ಮ ಮನೆಯಲ್ಲಿ ಅಷ್ಟು ಜಾಗ ಇಲ್ಲ, ಈ 100-200 ತಳಿ ಮಾಡಬೇಕಿದ್ರೂ ಜಾಗ ಇಲ್ಲ, ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ಉಳಿಸುವ ಅಂತೇಳುವ ಅದಕ್ಕೆ ಒಂದು ತರಬೇತಿ ಮಾಡುವ. ನಾವು ಪ್ರಥಮವಾಗಿ ಒಂದು 10 ಜನರಿಗೆ ತರಬೇತಿ ಕೊಡುವ ಒಂದು ಪ್ರಾಯೋಗಿಕ ಅಂತ ಮಾಡಿ ಒಂದು ಬುಕ್ಕಿಂಗ್ ತಗೊಳ್ಳಿಕ್ಕೆ ಶುರು ಮಾಡಿದ್ದು, ಅದು 100 ಜನಕ್ಕೆ ಹೋಯಿತು.
100 ಜನರ ತರಬೇತಿ ಮಾಡುವಾಗ ಅಲ್ಲಿ ಅವರು ಬರೇ ತರಬೇತಿ ಮಾಡಿದರೆ ಸಾಲದು, ಅವರಿಗೆ ಸಹ ಒಂದು ನೆನಪುಳಿಬೇಕು ಅಂತೇಳಿ ಒಂದೊಂದು ಗಿಡ ಅವರಿಂದಲೇ ಕಸಿ ಕಟ್ಟಿಸಿ ಸರಿ ಮಾಡಿಸಿ ಅದನ್ನು ಅವರ ಮನೆಗೆ ಉಚಿತವಾಗಿ ನಾವು ಕೊಟ್ಟೆವು. ಆವಾಗ ಒಂದು 25 ಜನ ಆದರೂ ಮನೆಯಲ್ಲಿ ಅದನ್ನು ಪೋಷಿಸಿ ಇದು ಮಾಡಿದರೆ ಒಂದು ನೆನಪುಳಿತದೆ, ಒಂದು ಗಿಡ ನಟ್ಟಿದ್ದೇನೆ ಅಂತೇಳಿ ಇದು ಮಾಡುವಂತ. ಅಷ್ಟಾಗುವಾಗ ಕೆಲವು ಮಿತ್ರರು ನನ್ನ ಯಾಕೆ ನಮಗೆ ಹೇಳಲಿಲ್ಲ, ನಮಗೆ ಯಾಕೆ ಹೇಳಲಿಲ್ಲ ಅಂತ ಪುನಃ ಇದು ಮಾಡಿ, ಹಾಗೆ ಇನ್ನೊಂದು ತರಬೇತಿ ಸುಳ್ಯದಲ್ಲೇ ಆಯಿತು, 2 ಸುಳ್ಯದಲ್ಲೇ ಆಯಿತು. ಇದು ಮತ್ತೆ ಮುಂದೆ ಹೋಗಿ ಸಂಪಾಜಿಯಲ್ಲಿ ನನ್ನ ಇನ್ನೊಬ್ಬರು ಮಿತ್ರರು ಬಹುಶಃ ಇವತ್ತು ಬಂದಲಿಕ್ಕಿಲ್ಲ, ಜಗದೀಶ್ KP ಅಂತೇಳಿ, ಅವರು ನಿವೃತ್ತ ಯೋಧರು, 72 ವರ್ಷ ಪ್ರಾಯದವರು. ಅವರು ಕೂಡ ನಮ್ಮಲ್ಲಿ ಒಂದು ಆಗಬೇಕು ಅಂತೇಳಿ ಅಲ್ಲಿ ಜನ ಸೇರಿಸಿದರು. ಅಲ್ಲಿ ಸಂಪಾಜೆ ಅಲ್ಲಿ ಒಂದು ತರಬೇತಿ ಮಾಡಿದೆವು. ಇನ್ನು ಇದನ್ನು ನೋಡುವಾಗ ಮಂಗಳೂರಿಂದ ಒಬ್ಬರು ಮೇಡಮ್ ಅವರಿಗೆ ಒಂದು ನಮ್ಮ ನಂಬರ್ ಸಿಕ್ಕಿತ್ತು. ಅವರು ಇದು ಮಾಡಿ ಕೆನರಾ ಕಾಲೇಜಲ್ಲಿ ನಮ್ಮಲ್ಲಿ ಒಂದು ತರಬೇತಿ ಮಾಡ್ಬೋದಾ ಸರ್ ಅಂತ ಕೇಳಿದರು. ಹಾಗೆ ನಮ್ಮ ತಂಡದವರು ಹೋಗಿ ಸಂಪೂರ್ಣ ಅವರಿಗೆ ಸಹಕಾರ ಕೊಟ್ಟು ಅಲ್ಲಿ ಒಂದು ತರಬೇತಿ ಮಾಡಿದೆವು. ಶಾಲೆಯ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಜೊತೆ ಸೇರಿ ಅಲ್ಲಿ ಒಂದು ತರಬೇತಿ ಮಾಡಿದೆವು. ಈಗ ಇತ್ತೀಚೆಗೆ ಮೊನ್ನೆ ಕುಂಬಳಚೇರಿ ಶಾಲೆಯಲ್ಲಿ ಒಂದು ತರಬೇತಿ ಮಾಡಿದೆವು. ಈ ರೀತಿಯಲ್ಲಿ ನಾವು ತರಬೇತಿ ಕೊಡ್ತಾ, ಅಂದರೆ ಒಬ್ಬೊಬ್ಬರಾದರೂ ಒಂದೊಂದು ಮಾವಿನ ಗಿಡವನ್ನು ಒಂದೊಂದು ಮನೆಯಲ್ಲಿ ಉಳಿಸಿ ಬೆಳೆಸಲಿ, ಉಳಿಲಿ ಮುಂದಿನ ಜನಾಂಗಕ್ಕೆ ಅಂತ ಹೇಳುವಂಥ ಇದನ್ನು. ಇದರ ಮಧ್ಯದಲ್ಲಿ ನಾಯಿ ಕಿತ್ತಳೆ, ಅಂದರೆ ತುಳುವಿನ ಹೆಸರದು ನಾಯಿ ಕಿತ್ತಳೆ ಅಂತೇಳಿ ಯಾಕೆ ಬಂದಿದೆ ಗೊತ್ತಿಲ್ಲ. ಅಂದರೆ ಅದು ಎಳೆಕಾಯಿ ತಿಂದರೆ ನಾಯಿ ಕೆಮ್ಮಿನ ಕೆಮ್ಮುತ್ತಾ ಇದ್ದರಂತೆ ಹಿಂದಿನ ಇದರಲ್ಲಿ, ಹಾಗೆ ಹಿರಿಯರು ಹೇಳಿದ್ದು, ಅದಕ್ಕೆ ನಾಯಿ ಚಿತ್ತುಪೊಳ್ಳಿ ಅಂತೇಳಿ ಹೆಸರು ಬಂದಿದೆ. ಒಳ್ಳೆಯ ಹಣ್ಣು, ತಿನ್ನಲಿಕ್ಕೆ ರುಚಿ. ನಾನು ಸಣ್ಣದಿರುವಾಗ ಗುತ್ತಿಗಾರ ಸುಳ್ಯದಲ್ಲಿ ಸಹ ಇತ್ತು, ಗುತ್ತಿಗಾರ ಭಾಗದ ನನ್ನ ದೊಡ್ಡಮ್ಮನ ಮನೆಗೆ ಹೋದರೆ ಅಲ್ಲಿ ತುಂಬ ತಿಂತಾಯಿದ್ದೆವು. ಹಾಗೆ ಈ ವರ್ಷ ಕಳೆದ ಸ್ವಲ್ಪ ಸಮಯ ಹಿಂದೆ ಇವರು ಜಯರಾಮ ಹಾಡಿಕಲ್ ಮಡಪಾಡಿಯವರು ಹೇಳಿದರು, ಹೀಗೆ ಮಾತಾಡ್ತಾ ನಮ್ಮಲ್ಲಿ ಉಂಟು ಮಾರಾಯರೆ, ಸಾಧ್ಯವೇ ಇಲ್ಲ ಇರಲಿಕ್ಕೆ ಅಂತ ಹೇಳಿದೆ. ಮರುದಿನವೇ ಅವರೊಂದು 7-8 ಹಣ್ಣನ್ನು ಜೀಪಲ್ಲಿ ಕಳಿಸಿಕೊಟ್ರು, ಸರ್ವಿಸ್ ಜೀಪಲ್ಲಿ, ಇಂಥ ಜೀಪಲ್ಲಿ ಕಳಿಸಿಕೊಡ್ತೇನೆ, ನೀವು ತಗೊಂಡು ನೋಡಿ ಅಂತ. ಅದನ್ನು ತಗೊಂಡು ತಕ್ಷಣ ಅದನ್ನು ಇದು ಮಾಡಿ ಸುಲಿದು ತಿಂದು ನೋಡಿದಾಗ ಅದು ಹೌದು ಅಂತ ಆಯಿತು. ಅದನ್ನು ತಕ್ಷಣ ನಾವು ಪಡ್ರೆಯವರಿಗೆ ಫೋಟೋ ಇದೆಲ್ಲ ಶೇರ್ ಮಾಡಿದೆವು. ಅಲ್ಲಿಂದ ನಾಯಿಕಿತ್ತಳೆ ಇದು ಸಹ ಇದಾಯಿತು. ಅದನ್ನೀಗ ಗಿಡ ಮಾಡಿ ಅದರ ಇದನ್ನು ಕೆಲವು ಗಿಡ ಈಗ ಕೊಟ್ಟಿದ್ದೇವೆ, ಇನ್ನು ರೆಡಿಯಾಗಿದೆ, ಕೆಲವು ಬುಕ್ಕಿಂಗ್ ಆಗಿದೆ. ನಮ್ಮಲ್ಲಿ ಯಾವುದೇ ನರ್ಸರಿ ಇಲ್ಲ, ನಾವು ಇಂಥ ಅಳಿವಿನಂಚಿನಲ್ಲಿರುವ ತಳಿಗಳನ್ನು ಉಳಿಸುವಂಥ ಒಂದು ಕೆಲವು ಪ್ರಯತ್ನ ಮಾತ್ರ ಮಾಡ್ತಾ ಇದ್ದೇವೆ. ಈ ರೀತಿ ನಾಯಿ ಕಿತ್ತಳೆ, ಹಾಗೆ ಬೇರೆ ಬೇರೆ ಯಾವುದು ಈಗ ಹಲಸು, ಹಾಗೆ ಉತ್ಕೃಷ್ಟ ಹಲಸು ಆದರೆ ಅದನ್ನು ಕೂಡ ನಾವು ಇದು ಮಾಡ್ತೇವೆ. ನಮಗೆ ನಮ್ಮ ತಂಡದಲ್ಲಿ ಇಬ್ಬರು ತರಬೇತುದಾರರಿದ್ದಾರೆ. ಒಬ್ಬರು ಬಾಯ ಇದನ್ನು ಥಿಯರಿ ಹೇಳ್ತಾರೆ, ಇನ್ನೊಬ್ಬರು ಪ್ರಾಕ್ಟಿಕಲ್. ಒಬ್ಬರು ಇಲ್ಲಿ ಬಂದಿದ್ದಾರೆ, ನನ್ನ ಗುರುಗಳು ಕೂಡ. ಹಾಗೆ ತರಬೇತಿ ಕೊಡ್ತೇವೆ. ಇನ್ನು 3 ಜನ ಅದರ ಉಳಿದ ಭಾಗವಾಗಿ ನಾವೆಲ್ಲ ತಯಾರಿ ಮಾಡುವಂಥ ಕೆಲಸ. ಒಟ್ಟು ಒಂದು 7-8 ಜನರೊಂದು ತಂಡ ಕಟ್ಟಿಕೊಂಡು ನಾವು ಇದನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ಮುಂದಿನ ಜನಾಂಗಕ್ಕೆ ಸರ್ ಹೇಳಿದಾಗೆ ಅದು ಸಹ ಒಂದು ನಾಡಮಾವು ಕೂಡ ಮಾರುಕಟ್ಟೆಗೆ ಬರಬೇಕು. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಭಾಗದಲ್ಲೆಲ್ಲ ಒಳ್ಳೊಳ್ಳೆ ಹಣ್ಣಿದೆ.
ಈಗ ಮೊನ್ನೆ ನಾವು ಕಣಪುರಂ, ಕಣ್ಣನೂರು ಕೇರಳಕ್ಕೆ ನಾವು ಹೋಗಿ, ನಮ್ಮ ತಂಡ ಹೋಗಿತ್ತು. ಅಲ್ಲಿ ಒಂದು ಮಾವಿನ ಇದನ್ನು ಮಾಡಿದರು. ಅಲ್ಲಿ ಹೋಗಿ ಆಗುವಾಗ ಕೂಡ ಸರ್ವೇಶ್ವರರಾವ್ ಮಂಗಳೂರಿನವರು ಉಪಾಧ್ಯಾಯರೊಟ್ಟಿಗೆ ಬಂದವರು ಒಂದು ಕಲ್ಲಾವು ಮಾವು ಅಂತ ನಾಡ ಮಾವನ್ನೇ ತಂದಿದ್ದರು. ಅದಕ್ಕೆ ಟಾಪ್ ಮಾರ್ಕ್ ಸಿಕ್ಕಿದೆ. ನಮ್ಮ ನಮ್ಮ ಊರಿಗೆ ಅದು ಪುನಃ ಬಂತು. ಅಂದರೆ ಅಂಥ ಉತ್ಕೃಷ್ಟ ತಳಿಗಳು ನಮ್ಮಲ್ಲಿ ಉಳಿದಿದೆ. ಅದನ್ನು ಗುರುತಿಸುವ ಕೆಲಸ ಮಾತ್ರ ಆಗಬೇಕಷ್ಟೇ. ಯಾವುದು ಉಂಟು, ಎಲ್ಲಿ ಉಂಟು ಅಂತ ಗೊತ್ತಿಲ್ಲ. ಎಲ್ಲವೂ ಒಳ್ಳೆ ಹಣ್ಣೆ, ಆದರೆ ಅದರಲ್ಲಿ ಕೆಲವು ಮಾಂಬಳಕ್ಕಾಗ್ತದೆ, ಪಾಯಸಕ್ಕಾಗ್ತದೆ, ಗೊಜ್ಜಿಗೆ ಆಗ್ತದೆ, ಕೆಲವು ಬೇಯಿಸಿದರೆ ಹುಳಿ ಬರ್ತದೆ, ಕೆಲವು ಹಸಿ ಗೊಜ್ಜಿಗೆ ಒಳ್ಳೆಯದು. ಇಂಥ ಮಾವಿನಿಂದ ಸಹ ಈಗ ಶಾಸ್ತ್ರಿಯವರು ಹೇಳಿದಾಗ ಹತ್ತು ಹಲವಾರು ವಿಧದ ಇದನ್ನು ಮಾಡ್ಬೋದು, ಮುಂದೆಗೆ ಮಾರ್ಕೆಟ್ ಮಾಡ್ಬೋದು, ಅದರಲ್ಲಿ ಬೈ ಪ್ರಾಡಕ್ಟ್ ಮಾಡಿ ಕೂಡ ಮಾಡ್ಬೋದು ಅಂತ ಇದನ್ನು ನಾವು ಮಾಡಬೇಕು. ಅದು ಇಷ್ಟರವರೆಗೆ ಒಂದು ಮೂಲೆಗೆ ಬಿದ್ದಿದೆ. ಅಡಿಕೆ, ರಬ್ಬರ್ ಇದರ ರೇಟಿನ ಇದರಲ್ಲಿ ಇದು ಯಾರಿಗೂ ಕಾಣಲಿಲ್ಲ. ಮುಂದೆ ಅದು ಸಹ ಒಂದು ಮಾರ್ಕೆಟಿಗೆ ಬರುವಂಥ ದಿನ ಬರ್ತದೆ. ಅದಕ್ಕೂ ಕೂಡ ಒಂದು ಮೌಲ್ಯವರ್ಧನೆ ಬರ್ಬೋದು ಅಂತ ಹೇಳುವಂಥದ್ದಕ್ಕೆ ಇವತ್ತೇ ಇಲ್ಲಿ ಮೇಳದಲ್ಲಿ ಇಟ್ಟಿದ್ದಾರೆ.